ಕಮಲಾಪುರದಲ್ಲಿದ್ದೀನಿ. ಅಂದ್ರೆ ಹಂಪಿ ಎಲ್ಲಿ ಬರುತ್ತೆ ಅಂದ್ರೆ ಅದು ಕಮಲಾಪುರದೊಳಗೆ ಬರ್ತೈತಿ, ಬಳ್ಳಾರಿ ಒಳಗೆ. ಸೊ ಇಲ್ಲೇ ಅದೇನಿ, ಒಂದಿಷ್ಟು ಜನರನ್ನ ಮಾತಾಡಿಸ್ತೀನಿ. ಸರ್ ನಮಸ್ಕಾರ ಸರ್. ಏನ್ ಸರ್ ಈ ಸಲ ಬಳ್ಳಾರಿ ಒಳಗೆ ಹೆಂಗೈತವ ಎಲೆಕ್ಷನ್ ಅದ?
ಸರ್ ಹವಾ ಈ ಸಲ ನೋಡಿ ಸರ್, ಮತ್ತೆ ಕೈಗೆ ಬರುತ್ತೆ ಸರ್.
ಕೈನೇ?
ಕೈ ಬರುತ್ತೆ ಸರ್.
ಯಾಕೆ?
ಬಸ್ ಫ್ರೀ ಬಿಟ್ಟಾರ, ಅಕ್ಕಿ ಫ್ರೀ ಕೊಟ್ರ, ಹೆಣ್ಮಕ್ಳಿಗೆ 2000 ಫ್ರೀ ಕೊಟ್ರ.
ಅದರಿಂದ
ಮತ್ತೆ ಕರೆಂಟ್ ಬಿಲ್ ಫ್ರೀ ಕೊಟ್ರ. ಮತ್ತೆ
ಗಂಡ್ಮಕ್ಳು ಹೇಳ್ತಾರೆ ನಮ್ ಕಡೆ ಕಿತ್ಕೊಂಡು ಅವ್ರಿಗೆ ಕೊಡತ್ತಾರ ಅಂತ ಹೇಳಿ.
ಗಂಡ್ಮಕ್ಳಿಗೆ ಕುಡಿಯೋಕೆ ಕೊಡ್ತಾರೆ ಸರ್. ಮತ್ತೆ ಅದೇ ಸರ್.
ಏನ್ ಸರ್ ಈ ಸಲ ಯಾರು ಗೆಲ್ಲೋರು ಈ ಸಲ?
ಇಲ್ಲಿ ಮಾತ್ರ ಕಾಂಗ್ರೆಸ್ ಬರ್ಬೋದು.
ಕಾಂಗ್ರೆಸ್ ಬರ್ತೈತಿ. ಯಾಕ್ರಿ?
ಏನ್ ಪಾರ್ಟಿ ಮ್ಯಾಗ ಡಿಪೆಂಡ್. ಶ್ರೀರಾಮ್ಲೇನು ಕೆಲಸ ಮಾಡಲ್ಲ ಅಷ್ಟು. ಇವು ತುಕಾರಾಮ್ನವ್ರು ಸ್ವಲ್ಪ ಕೆಲಸ ಮಾಡ್ತಾರೆ, ಹಂಗಾಗಿ ಇವ್ರದ್ದೇ ಮಾಡ್ಬೋದು ಅಂತ.
ಬಳ್ಳಾರಿನೇ ನಂಗೆ, ಬಳ್ಳಾರಿ ಬಿಟ್ಟು ನಾನು ಎಲ್ಲೂ ಹೋಗಲ್ಲ ಅಂತಾರೆ ರಾಮುಲು.
ಬಳ್ಳಾರಿಯಾಗ ಅದು ಬಳ್ಳಾರಿಗೆ ಗೆದಕ್ಕೆ ಬಿಟ್ಟಲ್ಲ, ಇನ್ನು ಇಲ್ಲೆಲ್ಲ ಎಲ್ಲಿ ಬೀಳ್ತಾವ,
ಇಲ್ಲೆಲ್ಲಿ ಗೆಲ್ತಾರ ಅಂತೀರಾ? ಏನ್ ಸರ್ ಈ ಸಲ ಯಾರಿಗ್ ಜಾಸ್ತಿ ಚಾನ್ಸ್?
ಸರ್ ನಾವು ಬಿಜೆಪಿ ಸರ್.
ನೀವು ಬಿಜೆಪಿ? ಯಾಕೆ
ಸರ್? ನಮ್ಗೆ ಬೇಕಾಗಿತ್ತು
ಬಿಜೆಪಿ ಬೇಕು.
ಕಾಂಗ್ರೆಸ್ಸಿಗೆ ಹಾಕಿ ನಾವು ಭಿಕ್ಷೆ ಬೇಡ್ತಾ ಇದೀವಿ ಸರ್ ಆಟೋದಲ್ಲಿ.
ಯಾಕೆ?
ಆಧಾರ್ ಕಾರ್ಡ್ ಪರಿ ಆಗ್ಯಾವ ಸರ್. ಬಸ್ ಸ್ಟ್ಯಾಂಡ್ ಪೂರಾ ತುಂಬಾ ಜನ ಇದ್ರೂ ಯಾರು ಬರಲ್ಲ.
ಬಸ್ ಫ್ರೀ ಆಗಿದೆ ಅಂತ?
ಹ್ಞೂ ಸರ್.
ಅದಕ್ಕೆ ನಿಮ್ಗೆ ಆಟೋದವ್ರು ಬೇಜಾರು?
ಹ್ಞೂ ಸರ್, ಬೇಜಾರು, ಫುಲ್ ಬೇಜಾರು.
ಏನ್ ಸರ್ ಈ ಸಲ ಎಲೆಕ್ಷನ್?
ಸರ್ ಶ್ರೀರಾಮುಲು ಅವ್ರು ಸರ್. ನಾವೆಲ್ಲ ರಾಮುಲು.
ರಾಮುಲು. ಯಾಕೆ?
ಪಾರ್ಟಿ ಬಗ್ಗೆಕ್ಕೆಲ್ಲ ನಾವು ಆಸ್ಪಾದನೆ ಕೊಡಲ್ಲ ಸರ್. ಏನಿದ್ರು ಶ್ರೀರಾಮುಲು ಸರ್ಗೆ ಓಟ್ ನಮ್ದು.
ಹೌದಾ? ಬಟ್ ಬಹಳ ಕಷ್ಟ ಅಂತಾರೆ, ಅಲ್ಲೇ ಸೋತಿದ್ದಾರೆ, ಇನ್ನು ಇಲ್ಲಿ ಗೆಲ್ತಾರೆ.
ಯಾವ್ದಿಲ್ಲ ರೀ. Narendra modi ಬೇಕು, ಶ್ರೀರಾಮುಲು ಬೇಕು.
ಮೋದಿ ನೋಡೋಟ್ ಹಾಕೋರು ನೀವು?
ನಾವು ಮೋದಿ ನೋಡಿ.
ಬಹಳ ಕಷ್ಟ ಅಂತಾರೆ, ಗ್ಯಾರಂಟಿಗಳಿದಾವೆ ಒಂದ್ ಕಡೆಗೆ, ಹೆಣ್ಮಕ್ಳೆಲ್ಲ ಆ ಕಡೆ ಹೋಗ್ತಾರಂತಾರೆ.
ಅಲ್ಲ, ಗ್ಯಾರಂಟಿ ಕೊಟ್ಟು ಈಗ ನೋಡಿ ಅನುಭವಿಸ್ತಾ ಇದಾರೆ ಜನಗಳು. ತೆರಿಗೆಗಳು ಜಾಸ್ತಿ ಆಗಿರೋದು, ಬಾಂಡ್ ಜಾಸ್ತಿ ಆಗಿರೋದು, ಪ್ರತಿಯೊಂದು ಏರಿಕೆ ಆಗಿರೋದ್ರಿಂದ ಜನ ಆಗ್ಲೇ ಅನುಭವಿಸ್ತಾ ಇದ್ದಾರೆ. ಈಗ ಮೋದಿನ ರಾಜನೇ, ಮತ್ತೊಮ್ಮೆ ಮೋದಿ.
ಸರ್ ಏನ್ ಸರ್ ಈ ಸಲ ಬಳ್ಳಾರಿಯಾಗ ಯಾರು ಗೆಲ್ಲಿಸ್ಬೇಕಂತಿದ್ದೀರಿ?
ಸದ್ಯ ನಾವು ಬಿಜೆಪಿ ಬಿಟ್ರೆ ಯಾವ್ದಕ್ಕೆ ಇಲ್ಲ.
ಹೌದಾ? ಏನ್ ಸರ್ ಈ ಸಲ?
ಬಿಜೆಪಿ.
ಬಿಜೆಪಿ ಯಾಕೆ?
ಬಿಜೆಪಿ ಇದ್ರ ಮೋದಿ ಇದ್ರ ಎಲ್ಲದಕ್ಕೂ ಅನುಕೂಲ ಇದೆ.
ಏನ್ ಮಾಡಿಲ್ಲ ಅಂತಾರೆ?
ಎಲ್ಲ ಎಲ್ಲ ಮಾಡಿದ್ದಾರೆ ಸರ್.
ಎಲ್ಲ ಮಾಡಿದಾರಾ?
ನಮ್ಮ ದೇಶದಾರ ಎಲ್ಲ ಹೋರಾಡ್ತಿದ್ದಾರೆ, ಎಲ್ಲ ಚೆನ್ನಾಗಿ ಮಾಡ್ತಾರೆ.
ಇವರೆಲ್ಲ ಇಲ್ಲಿ ಫ್ರೀ ಕೊಡ್ತೀನಿ ಅಂತಿದ್ದಾರೆ.
ಈಗೆಲ್ಲ ಆಸೆ ಬಿದ್ರೆ ನಮ್ಮ ಬೆನ್ನೆಲುಬಾಗಿ ನಿಂತಿದ್ದಾರೆ ನಮ್ಮ ಮೋದಿ ಸರ್ ಅವರು. ಅವ್ರಿಗೆ ನಾವು ಗೆಲ್ಲಿಸ್ಬೇಕು, ಯಾಕಂದ್ರೆ ಮುಂದೆ ಎಲ್ಲ ನಮ್ಗೆ ಅನುಕೂಲ ಮಾಡಿಕೆ ಕೊಡ್ತಾರ, ನಮ್ಗೆ ಗ್ಯಾರಂಟಿ ಇದೆ.
ಅದು ಗ್ಯಾರಂಟಿ ಇದೆ. ಈ ಗ್ಯಾರಂಟಿ ನೋಡಲ್ಲ, ಆ ಗ್ಯಾರಂಟಿ ನೋಡ್ತೀರಾ? ಏನ್ ಸರ್ ಈ ಸಲ ಎಲೆಕ್ಷನ್?
Narendra Modi. Narendra Modi.
ಯಾಕೆ?
ದೇಶ ಸುಭದ್ರವಾಗಿರ್ಬೇಕಂದ್ರೆ ಮೋದಿ ಇರ್ಬೇಕು.
ಹೇಳಿ ಏನ್ ಸರ್?
ಕಾಂಗ್ರೆಸ್ ಸರ್.
ಕಾಂಗ್ರೆಸ್. ಯಾಕೆ ಕಾಂಗ್ರೆಸ್ ಈ ಸಲ?
ಏನ್ ಸರ್ ಎಲ್ಲ ಒಳ್ಳೇದಾಗೈತಲ್ಲ ಸರ್. ಈಗ ಇದು ಎಲೆಕ್ಟ್ರಿಕಲ್ ಬಾಂಡ್ ಹಗರಣ, 2 ಕೋಟಿ ಉದ್ಯೋಗ ಇಲ್ಲ, ಮತ್ತೆ ಆಮೇಲೆ ರೈತರಿಗೆಲ್ಲ ಹಿಂಸೆ ಬಹಳ ಇದಾವಲ್ಲ ಸರ್ ಹೇಳ್ಬೇಕಂದ್ರೆ. ಪಾಪ ರಾಹುಲ್ ಗಾಂಧಿ ಅವರು ನಾವು ಹಂಗೆ ಅನ್ಕೊಂಡಿದ್ವಿ, ಎಲ್ಲಾರು ಅವರಿಗೆ ಅವಮಾನ ಮಾಡಿದ್ರು, ಪಪ್ಪು ಅಂತೆ ಅದಂತೆ ಇದಂತೆ, ಈ ಹುಡುಗ ಏನ್ ಮಾಡ್ದಂತ. 4,500 ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಪಾಪ ಎಲ್ಲರಿಗೆ ಹೆಂಗ್ ತಗೊಂಡ್ ನಡ್ದಾರ ಸರ್. ಅದೊಂದೇ ಮೆಚ್ಚುಗೆ ಸರ್ ಅಷ್ಟೇ.
ಅದೊಂದೇ ಮೆಚ್ಚುಗೆ ನಿಮಗೆ.
ಹಿಂದೂ ಮುಸ್ಲಿಮ್ಸ್ ಕತೆನೇ ಬಗೆರ್ದೋಗ್ಬಿಡ್ತು ಸರ್. Ram Mandir ಆದ್ಮೇಲೆ ಎಲ್ಲ ಬಗೆರ್ದೋಗ್ಬಿಡ್ತು ಹಿಂದೂ ಮುಸ್ಲಿಮ್ಸ್.
ಮುಗೀತಲ್ವಾ ಈಗ?
ಅವಾಗ ಮುಗೀತು, ಈಗ ಮತ್ತೆ ಶುರು ಆದಲ್ಲ ಸರ್.
ಈಗ ಯಾವಾಗ
ಕಾಂಗ್ರೆಸ್ ಅವರು ಆಸ್ತಿ ಕೊಡ್ತಾರಂತೆ, ಇದು ಕೊಡ್ತಾರಂತೆ, ಮತ್ತೆ ಹಿಂದೂ ಮುಸ್ಲಿಮ್ಸ್ ಬಂದ್ಬಿಟ್ಟೈತೆ.
ಈಗ ಶುರು ಮಾಡಿದ್ದಾರೆ
ಮೋದಿ ಅವರೇ ಮಾಡಿರೋದು.
ಹೇಳದವ್ರು ಯಾರು?
ಮೋದಿ ಅವರೇ ಹೇಳಿರೋದು.
ನೋಡಿ, ಎಷ್ಟೆಷ್ಟು ವಿಚಾರಗಳು ಹಳ್ಳಿಯೊಳಗೂ ಕೂಡ ಚರ್ಚೆಗೆ ಬರ್ತಾವೆ ಅಂತೇಳಿ ಮಜಾ ಇದೆ. ಬರೀ ಇನ್ನೊಂದಿಷ್ಟು ಜನ ಮುಂದೆ ಹೋಗಿ ಮಾತಾಡ್ಸೋಣ. ಸೊ ಹೊಸಪೇಟೆ ಒಳಗ ಅದೇನೀಗ, ಹೊಸಪೇಟೆ ಒಳಗ ಇಲ್ಲಿ ತರಕಾರಿ ಅಂಗಡಿ ಎಲ್ಲ ಜನ ಅದಾರ. ಒಂದಿಷ್ಟು ಜನ ಅವ್ರನ್ನ ಮಾತಾಡಿಸ್ತೀನಿ, ಏನ್ ಹೇಳ್ತಾರ ಅನ್ನೋದನ್ನ ಕೇಳ್ಬೇಕು ಅವ್ರನ್ನ. ಸರ್ ನಮಸ್ತೆ.
ನಮಸ್ತೆ.
ಸರ್, ಯಾರು ಗೆಲ್ಲೋರು ಸರ್ ಈ ಸಲ ಇಲ್ಲಿ?
ಯಾರು ಗೆಲ್ಲೋರು ಹೆಂಗ್ ಹೇಳೋದು ನಾವು?
ಯಾಕೆ ಓಟ್ ನೀವು ಮಾಡಲ್ವಾ?
50-50 ಐತೆ.
50-50 ಇದೆಯಾ? ಯಾರಿಗ್ ಚಾನ್ಸ್ ಜಾಸ್ತಿ?
ಬಿಜೆಪಿಗೆ ಚಾನ್ಸ್ ಜಾಸ್ತಿ.
ಯಾಕೆ?
ಸ್ವಲ್ಪ ಕೆಲ್ಸಗಳು ಆಗ್ಯಾವ, ಹಂಗಾಗಿ ಜಾಸ್ತಿ ಅಂತ ನಾವು ಅನ್ಕೊಂಡಿವಿ.
ನೀವು ಅನ್ಕೊಂಡಿದ್ದೀರಿ?
ಹೌದು.
Okay okay. ಏನ್ ಸರ್ ಈ ಸಲ ಯಾರಿಗ್ ಚಾನ್ಸ್ ಇದೆ?
ಬಿಜೆಪಿ.
ಯಾಕೆ?
ಯಾಕೆಂದ್ರೆ ಇವರೆಲ್ಲ ಕಾಂಗ್ರೆಸ್ನವ್ರು ಬಂದಾರೆ, ನಾವು ಕುಡಿಯೋ ಎಣ್ಣೆ ಕೂಡ ದುಬಾರಿ ಮಾಡ್ಯಾರ. 2000 ಕೊಡ್ತ ಅಂತ ಹೇಳ್ತಾರೆ, ನಮ್ಮ ರೊಕ್ಕ ನಮಗೆ ಕೊಡ್ತಾರೆ. ಮತ್ತೆ ಈಗ 80 ರೂಪಾಯಿ ಏ ಅದೆಲ್ಲ ಕುಡಿದ್ರೆ ಸ್ವಲ್ಪ ನೆಮ್ಮದಿ ಇರ್ತೈತಪ್ಪ.
ಕುಡಿಯೋದೇ ತಪ್ಪಲ್ವನ್ರಿ?
ಅದೇ ಮತ್ತೆ ಮಾಡೋದಂತ ಬಿಜೆಪಿ ಪಕ್ಕ.
ಕುಡಿದ್ರೆ
100.
ಏನ್ ಸರ್ ಈ ಸಲ ಬಳ್ಳಾರಿಯಲ್ಲಿ ಯಾರು ಗೆಲ್ತಾರೆ ಈ ಸಲ?
ಈ ಸರಿ ಮೋದಿ ಸರ್ಕಾರ ಗೆಲ್ಲುತ್ತಂತ ನಮಗೆ ಅನ್ಸುತ್ತೆ.
ಯಾಕೆ?
ಯಾಕಂದ್ರೆ ಅವರ ಅಭಿವೃದ್ಧಿ ಕಾರ್ಯಕ್ರಮಗಳು, ಆಮೇಲೆ ದೇಶದ ಬಗ್ಗೆ ಇರುವಂತ ಅಭಿಮಾನ, ಅವರಿಗೆ ಮುಂದಿನ ಪೀಳಿಗೆ ಸಮಿತಿಗೆ ಅಭಿವೃದ್ಧಿ ಕಾರ್ಯಕ್ರಮ ಇಟ್ಕೊಂಡೇ ಅವ್ರ ಕಾರ್ಯಕ್ರಮಗಳು ನಡೆಸ್ತಾರೆ.
ಸೊ ಹಂಗಿದ್ರೆ ಇಲ್ಲಿ ಕಾಂಗ್ರೆಸ್ ಗ್ಯಾರಂಟಿ ಕೊಟ್ಟಿದ್ದು ಬಡವರು ಬೆಳಗಣ
ಅದೆಲ್ಲ ಅವರು ಒಳ ಸಂಚಿರ್ಬೇಕಂತ ನನಗೆ ಅನ್ಸುತ್ತೆ.
ನಮಸ್ತೆ ಹೇಳಿ.
ನಮಸ್ತೆ ಸರ್.
ಯಾರು ಗೆಲ್ತಾರ ಅನಿಸ್ತೈತಿ?
ಸರ್, ಯಾವ ತರ ದೇಶದಲ್ಲಿ ಪರಿಸ್ಥಿತಿ ನಡೀತಾ ಇದೆ ಎಲ್ಲರಿಗೂ ಗೊತ್ತಿದೆ. ಎಲ್ಲಾದ್ರೂ ಯಾರು ಅಫಿಷಿಯಲ್ ಆಗಿ ಹೇಳಲ್ಲ ಬಾಯ್ ತೆಗೆದು. ಈಗ ಯಾರ ಈಗ ಹೇಳಿದ್ರೆ ಅಫಿಷಿಯಲ್ ಅನೌನ್ಸ್ ಮಾಡಿದ್ರೆ ಎಲ್ಲರೂ ಅಂತ ಇದಕ್ಕೆ ಯಾಕೆ ವೋಟ್ ಮಾಡ್ತಾ ಇದೆಯಾ ಅಪೋಸಿಷನ್ ಹಾಕ್ತಾರೆ ಎಲ್ಲರೂ. ಸೊ ಅವ್ರವ್ರಿಗೆ ಗೊತ್ತಿದೆ ಯಾರ್ಯಾರು ವೋಟ್ ಹಾಕ್ತಾರೆ ಅಂತ. ಸೊ ನಾನು ಕಾಂಗ್ರೆಸ್ಸಿಗೆ ವೋಟ್ ಹಾಕ್ತಾ ಇದ್ದೀನಿ. ಅದು ಯಾವ ಪರಿಸ್ಥಿತಿ ದೇಶದಲ್ಲಿ ಹೆಂಗೆ ನಡೀತದೆ ಯಾರ್ಯಾರಿಗೆ ಗೊತ್ತಿದೆ ಅವ್ರವ್ರು. ಇವಾಗ ನಂದು ವೋಟ್ ಕಾಂಗ್ರೆಸ್ಸಿಗೆ, ಏನೇನು ಬೆನಿಫಿಟ್ಸ್ ಎಲ್ಲ ಗೊತ್ತಿದೆ. ಸೊ ಅದ್ರ ಬಗ್ಗೆ ನಂದು ವೋಟ್ ಕಾಂಗ್ರೆಸ್ಸಿಗೆ.
ಓಕೆ.
ಇಲ್ಲಿ ನಮ್ಮ ಸ್ಟೇಟ್.
ಏನ್ ಸರ್ ಈ ಸಲ?
ನಾನು ಎರಡೇ ಮಾತು ಮಾತಾಡೋದು. ಹಿಂದೂಸ್ತಾನ್ ಪಾಕಿಸ್ತಾನ ಮಾಡಂಗಿದ್ರೆ ಕಾಂಗ್ರೆಸ್ಗೆ ಹಾಕ್ರಿ, ಹಿಂದೂಸ್ತಾನ್ ಹಿಂದೂಸ್ತಾನ ಉಳಿಯಬೇಕಂತಂದ್ರೆ ಬಿಜೆಪಿಗೆ ಹಾಕ್ರಿ.
ಎರಡೇ ಮಾತು.
ಈಗ ಕಾಂಗ್ರೆಸ್ನವರು ಎಲ್ಲ 4-5 ಐಟಮ್ ಎಲ್ಲ ಹೆಣ್ಮಕ್ಳಿಗೆ ಪ್ರತಿಯೊಂದು ಸವಲತ್ತು ಮಾಡ್ತಾ ಇದ್ದಾರೆ. ಬಟ್ ಅವ್ರು ಏನು ಮಾಡಿಲ್ಲ. ಹಂಗಾಗಿ ಇವರೇ ಗೆಲ್ಬೋದು ಅಂತ ಹಂಗಿದೆ ಲೆಕ್ಕ.
ಹಂಗಿದೆ ಲೆಕ್ಕಾಚಾರ. ಏನ್ ಸರ್ ಈ ಸಲ ಬಳ್ಳಾರಿ ಬಿಸಿ? ಬಿಸಿಲಂತೂ ಏನ್ ಇಷ್ಟೊಂದು ಇಟ್ಟಿರು ಬಳ್ಳಾರಿ ಒಳಗೆ?
ಎನಿ ಟೈಮ್ ಹಂಗೆ ಬಿಸಿ.
ಯಾಕೆ ಇಷ್ಟೊಂದು ಮಾಡ್ತೀರಿ ನೀವು ಬಿಸಿಲೆಲ್ಲ?
ಆಯ್ತಲ್ಲ, ಅದಕ್ಕಾಗಿ.
ಅದಕ್ಕೆ ಹಂಗಾಗೈತೆನ? ಈಗ ರಾಜಕೀಯದ ಬಿಸಿ ಹೆಂಗೈತೆ ಹೇಳ್ರಲ್ಲ?
ಜೋರೈತೆ.
ಜೋರೈತೆ. ಯಾರಿಗ್ ಬಿಸಿ ಹೊಡಿತೈತಿ?
ಬಿಜೆಪಿ.
ಬಿಜೆಪಿಗೆ.
ಯಾಕೆ ಯಾಕೆ?
ಮೋದಿ ಸರ್ ಒಳ್ಳೆ ಕೆಲಸ ಮಾಡಿದ್ದಾರೆ.
ಏನು ಮಾಡಿಲ್ಲ ಅಂತಾರೆ?
ಮಾಡಿಲ್ಲ, ಕಾಂಗ್ರೆಸ್ ಸರ್ ಹೇಳ್ತಾರೆ, ಏನ್ ಮಾಡಕ್ಕಾಗಲ್ಲ.
ಸೊ ಮಾಡ್ಯಾರ, ಅದಕ್ಕೆ ಹಾಕ್ತೀರಿ ನೀವು.
ಎಲ್ಲ
ಇಲ್ಲಿ ಕಷ್ಟ ಅನ್ನೋದಿಲ್ಲ. ರಾಮುಲು ಅವರು ವಿಧಾನಸಭೆಯಲ್ಲೇ ಸೋತ್ ಬಿಟ್ಟಿದ್ದಾರೆ, ಇಲ್ಲಿ ಗೆಲ್ಲಕ್ಕಾಗತ್ತೆ?
ಏನೋ ಕಾಂಗ್ರೆಸ್ ಸರ್ ಎಲ್ಲ ಆಶ್ವಾಸನೆ ಕೊಟ್ರು, ಅದಕ್ಕಾಗಿ ಈ ಸತಿ ಪಕ್ಕ 100%.
ಪಕ್ಕ 100% ಅನ್ನತ್ತಾರೆ. ಓಕೆ ಸರ್, ನಮಸ್ತೆ ಏನ್ ಸರ್ ಈ ಸಲ ಎಲೆಕ್ಷನ್ ಹವಾ ಹೆಂಗಿದೆ Bellary ಒಳಗೆ?
ಸರ್. ಬಡವರ ಪರವಾಗಿ ಯಾರು ಓಟ್ ಹಾಕ್ತಾರೋ, ಕೆಲಸ ಮಾಡ್ತಾರೋ ಅವ್ರಿಗೆ ಹಾಕ್ಬೇಕಂತ ನಮ್ಮ ತೀರ್ಮಾನ. ಯಾರಂತ ನೋಡೋಣ.
<laughs> ಯಾರು ಈಗ ಯಾಗಿದ್ದಾರೆ
ನೋಡೋಣ. ಇವತ್ತು ಬಡವರ ಪರವಾಗಿ ಕೆಲಸ ಮಾಡೋರು ಬೇಕು.
ಯಾರು ಮಾಡ್ಯಾರ?
ಇವತ್ತು ಮಾಡ್ತಾ ಇದಾರೆ ಹಲವಾರು ಕಾರ್ಯಕ್ರಮಗಳನ್ನ ಸಿದ್ದರಾಮಯ್ಯ ಮಾಡ್ತಾ ಇದಾರೆ. ಶಕ್ತಿ ಅಂತಂದೇಳಿ ಹೆಣ್ಮಕ್ಳಿಗೆ ಶಕ್ತಿ ತುಂಬತಕ್ಕಂಥ ಹಲವಾರು ಪಂಚ ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ. ಇವತ್ತು ಬಡವರಿಗೆ ಎಟ್ಲಾರ್ದಂಥ ದರಗಳು ಮೇಲ್ ಹೋಗಿದ್ದಾವೆ. ಹೌದಾ? ಇವತ್ತು Narendra modi ಅವರಿಗೆ 5 ಕೆಜಿ ಅಕ್ಕಿ ಕೇಳಿದ್ರೆ ಕೊಡಲಿಲ್ಲ. 34 ರೂಪಾಯಿ ಕೆಜಿ ನಾನು ಕೊಡ್ತೇನೆ ದುಡ್ಡು ರಾಜ್ಯದಿಂದ ಅಂತ ಕೊಡಲಿಲ್ಲ. ಸುಮಾರು 18,000 ಕೋಟಿ ಬರ ಪರಿಹಾರದ್ದು ರೈತರ ಪರವಾಗಿ ಕೇಳಿದ್ರೆ ಕೊಡಲಿಲ್ಲ. ಇವತ್ತು ಅವರು 5 ಬಾರಿ ಹೋಗಿ ಮೋದಿಯವ್ರ ಹತ್ರ, ಅಮಿತ್ ಶಾ ಅವ್ರ ಹತ್ರ ಭೇಟಿ ಆದರೂ ಕೂಡ ಅವರು 18 ಪೈಸೆ ಕೂಡ ಕೊಡಲಿಲ್ಲ. ನೋಡಿದ್ರೆ ಇವತ್ತು ಸುಪ್ರೀಂ ಕೋರ್ಟಿಗೆ ಅಪ್ಡೇಟ್ ಹಾಕಿದ್ರು. ಸುಪ್ರೀಂ ಕೋರ್ಟ್ಲಿಂದ ಮೊನ್ನೆ 3,500 ಕೋಟಿ ಕೊಟ್ಟರು. ಯಾಕೆ ಇದನ್ನ ಮೊದಲೇ ಮೋದಿ ಅವ್ರು ಮಾಡ್ಬೋದಾಗಿತ್ತಲ್ಲ? 10 ವರ್ಷ ಆಡಳಿತ ಆಡಿದ್ರು. ಸೂಪರ್ ಮಾರ್ಕೆಟ್ಗಳು ಮಾಡ್ತೀವಿ ಅಂತ ಹೇಳಿದ್ರು, ಸ್ಮಾರ್ಟ್ ಸಿಟಿಗಳು ಮಾಡ್ತೀವಿ ಅಂತ ಹೇಳಿದ್ರು. ಎಲ್ಲಿ ಮಾಡಿದ್ದಾರೆ?
ಯಾವ್ದು ಆಗಿಲ್ಲ.
ಆಗಿಲ್ಲ. ಎಲ್ಲಾಗಿದೆ? ಒಂದು ನೈತಿಕತೆ ಇರ್ಬೇಕಲ್ವಾ?
ಎಲ್ಲ ನೋಡ್ತಾರ.
ರಾಜಕಾರಣ ಮಾಡೋದು ಯಾತಕ್ಕೆ?
ಅಲ್ಲ, ಇದೆಲ್ಲ ಜನ ನೋಡ್ತಾರೆ.
ರಾಜಕಾರಣ ಮಾಡೋದು ಯಾತಕ್ಕೆ? ಇವತ್ತು ದೇಶದಲ್ಲಿ 3 ಹೊತ್ತು ಅನ್ನ ಊಟ ಮಾಡ್ತಕ್ಕಂಥವ್ರು ಇಲ್ಲ. ಐಷಾರಾಮಿ ಜೀವನ ಮಾಡ್ತಕ್ಕಂಥವ್ರಿಗೆ ಲಕ್ಷ ಕೋಟಿಗಟ್ಟಲೆ ಅನುದಾನಗಳನ್ನ ಕೊಟ್ಟು ಅವ್ರನ್ನ ಬೆಳೆಸದ, ಬಡವ್ರನ್ನ ಯಾವ ಬೆಳೆಸ್ಬೇಕು? ಕೂಲಿ ಮಾಡ್ರೆ ಕೂಲಿಯಾಗಿ ಉಳಿಬೇಕಾ? ನಮ್ಮ ದೇಶದ ಪದ್ಧತಿನ ಬೇರೆ ದೇಶದಲ್ಲಿ ಪದ್ಧತಿ
ಕಾಂಗ್ರೆಸ್ ಹೇಳ್ತಾ ಇತ್ತಲ್ಲ, 80ರಿಂದನೇ ಗರೀಬಿ ಹಟಾವ ಅನ್ಕೊಂಡ್ ಬಂದ್ರು, ಗರೀಬಿ ಎಲ್ಲ
ಮಾಡಿದಾರಲ್ಲ, ಸಾಕಷ್ಟು ಎಲ್ಲ ಮಾಡ್ಕೊಂತ ಬಂದಿದ್ದಾರೆ ಜನ. 20 ಕೋಟಿ ಇದ್ದಾಗನು 18 ಕೋಟಿ ಇದ್ದ ಜನ ಸ್ವಾತಂತ್ರ್ಯ ಸಿಕ್ಕಂತ ಸಂದರ್ಭದಲ್ಲಿ IT BT Rajiv Gandhi ಅವ್ರು ಮಾಡಿದ್ದಾರೆ. ಇವ್ರು ಯಾವ ಕೆಲಸ ಮಾಡಿದ್ದಾರೆ?
ಹೇಳಿ, ಯಾರು
ಸರ್? ಯಾರು ಕೆಲಸ ಮಾಡ್ತಾರೋ ಅವ್ರು ಬರ್ತಾರೆ.
ಯಾರು ಮಾಡ್ಯಾರಿ?
ಯಾರು ಮಾಡ್ತಾರೋ ಅವ್ರು ಬರ್ತಾರೆ. ಯಾರು ಮಾಡ್ಯಾರ ಅಂತೆಲ್ಲ ಯಾರು ಮಾಡ್ತಾರೆ?
ಅಲ್ಲ, ಜನ ಈ ಕೆಲಸ ಮಾಡಿದವ್ರು ನೋಡ್ತಾರನ? ಇಲ್ಲ
ಇಲ್ಲ, ಕೆಲಸ ಮಾಡೋರು ನೋಡೋದು. ಮತ್ತೆ ಈಗ ಹಾಕ್ತಾರೆ ಕೆಲಸ ಮಾಡೋರಿಗೆ.
ಹಂಗ ನೋಡಿ ಹಾಕ್ತಾರ? ಯಾರ್ ಗೆದ್ರು ಒಳ್ಳೇದ್ ಅನಿಸ್ತೈತಿ?
ಏನು BJP ಬಂದ್ರೆ ಒಳ್ಳೇದು.
ಹೆಂಗ?
ಹೆಂಗಂದ್ರೆ ಕೆಲಸ ಮಾಡ್ತಾರೆ ಅವರು.
ಕೆಲಸ ಮಾಡ್ತಾರ. ಇಲ್ಲಿ ಇವರು ಮಾಡ್ತೀವಿ ಅಂತಾರಲ್ಲ.
ಮಾಡ್ತಾ ಹೇಳ್ತಾರೆ, ಭರವಸೆ ಕೊಡ್ತಾರೆ ಅಷ್ಟೇ, ಮಾಡೋದಿಲ್ಲ.
ಮಾಡೋದಿಲ್ಲ,
ಬರೀ ಭರವಸೆ.
ಓಕೆ ಓಕೆ ಸರ್, ನಮಸ್ಕಾರ ಸರ್.
ನಮಸ್ಕಾರ.
ಏನ್ ಸರ್ ಈ ಸಲ ಹೆಂಗಿದೆ ಹವಾ Bellary ಒಳಗೆ?
BJP ಬರುತ್ತೆ.
ಯಾಕ?
ಒಂದು ಸದೃಢ ಸಮಾಜ, ಸದೃಢ ದೇಶ ಕಟ್ಟಬೇಕಂದ್ರೆ BJP ಬರಲೇಬೇಕು.
ಬಡತನ ಹೋಗ್ಬೇಕಂದ್ರೆ ಕಾಂಗ್ರೆಸ್ ಬೇಕಂತಾರ ಕಾಂಗ್ರೆಸ್ನವರು.
70 ವರ್ಷದಲ್ಲಿ ಬಡತನ ಎಲ್ಲಿ ಸಹ ಇದು ಮಾಡಿರಿ ನೀವು? ಬಡತನ ಹಂಗೆ ಐತಲ್ಲ, ಇನ್ನ ಐತೆ ಐತೆ ಅಂತ ಅವರೇ ಅಂತಿದಾರೆ. 70 ವರ್ಷ ಸರ್ಕಾರ ನಡೆಸಿರಿ, ಬಡತನ ಐತೆ ಬಡತನ ಐತೆ ಅಂತೀರಿ, ಇನ್ನೋರಿಗೆ ಬಡತನ ಇರ್ಬೇಕೇನು? ಸರ್ಕಾರ ಹೆಂಗ್ ನಡಿಬೇಕು ಹಂಗೆ ನಡ್ಸ್ಕೊಂಡು ಹೋಗ್ಯಾರ ಅವರು. ಅವ್ರೇನು ಫೋರ್ಸ್ ಆಗಿ ನಡೆಸಿ ನೋಡಿ ಹೋಗಿಲ್ಲ ಸರ್ಕಾರ. ಈ 10 ವರ್ಷ ನಡೆಸಿದ ಸರ್ಕಾರ ನೋಡ್ರಿ, ಹಿಂದೆ 60 ವರ್ಷ ನಡೆಸಿದ ಸರ್ಕಾರ ನೋಡ್ರಿ ಹೆಂಗ್ ನಡೆದೈತೆ ಅಂತ ನಿಮಗೆ ಗೊತ್ತಾಗುತ್ತೆ.
ಅದ್ರ ಮೇಲೆ ಲೆಕ್ಕ ಗೊತ್ತಾಗ್ತದೆ. ಸರ್ ನಮಸ್ತೆ.
ಹುಡುಗಂತೆ ಮೊದಲು ತಪ್ಪೋದಿಲ್ಲ, ಹುಡುಗಂತೆ ಮೊದಲು ತಪ್ಪೋದಿಲ್ಲ.
ಅದಂತೂ ಯಾರ್ದು ತಪ್ಪೋದಿಲ್ಲ. ಬಟ್ ಯಾರು ಒಳ್ಳೇದ್ ಮಾಡ್ತಾರ, ಯಾರು ಕೆಟ್ಟ
ಯಾರು ಮಾಡ್ತಾರೆ ಗೊತ್ತಿಲ್ಲ, ಅವ್ರವ್ರ ಮನೆ ಅವ್ರು ನೋಡ್ಕೊಂತಾರೆ.
ಅಲ್ಲ, ನಿಮ್ಗೆ ವ್ಯಾಪಾರಸ್ಥರಿಗೂ ಅನುಕೂಲ ಆಗ್ಬೇಕಲ್ಲ.
ಏನ್ ಮಾಡಲ್ಲ, ಯಾರು ಏನ್ ಮಾಡಲ್ಲ, ನಾವಾಗ ನಾವು ಮಾಡ್ಕೋಬೇಕು.
ಏನ್ ಸರ್ ಈ ಸಲ?
ಸರ್, ರಾಜ್ಯಕ್ಕೆ ಕಾಂಗ್ರೆಸ್, ದೇಶಕ್ಕೆ ಮೋದಿ.
ರಾಜ್ಯಕ್ಕೆ ಕಾಂಗ್ರೆಸ್, ದೇಶಕ್ಕೆ ಯಾಕ್ ಬೇಕು?
ಮೋದಿ ಬೇಕು. ಇಲ್ಲಿ ಇವ್ರ ಆಡಳಿತ ಕಾಂಗ್ರೆಸ್ ಚೆನ್ನಾಗೈತಿ ರಾಜ್ಯದಲ್ಲಿ, ದೇಶದಲ್ಲಿ ಮೋದಿ ಚೆನ್ನಾಗೈತಿ, ಪರವಾಗಿಲ್ಲ.
ಈ ದೇಶದಲ್ಲೂ ತರ್ತೀವಿ ಅಂತಾರಲ್ಲ, ಹಿಂಗೆ ರಾಜ್ಯದಲ್ಲಿ
ಬರ್ಲಿ, ನಮ್ಮ ಆಶಯ ಹಂಗಿದೆ.